ಜನ್ಮದಿನದ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ಮಹಿಳೆಯರಿಗೆ ಉಚಿತ ಟೈಲರ್ ತರಬೇತಿ ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕ ಲೋಕಾರ್ಪಣೆ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಮತ್ತು ದೆಹಲಿಯ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿಬಿ ಜಯಚಂದ್ರ ಅವರು, ನಾವು ಹುಟ್ಟಿ ಬೆಳೆದು ಈ ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡುವ ಸದುದ್ದೇಶದಿಂದ ಕೆಪಿಸಿಸಿ ಅಲ್ಪಸಂಖ್ಯಾತರ ಘಟಕದ ರಾಜ್ಯ ಉಪಾಧ್ಯಕ್ಷ ಅಬ್ದುಲ್ ಖಾದರ್ನ ಹುಟ್ಟು ಹಬ್ಬದಂದು ಹಲವಾರು ಸಮಾಜಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು ಶ್ಲಾಘನೀಯ. ನಮ್ಮ ದೇಶದಲ್ಲಿ ಜನಸಂಖ್ಯೆ ಹೆಚ್ಚು, ಸಮಸ್ಯೆಗಳು ಪರಿಹರಿಸಲು ಪ್ರಾಮಾಣಿಕರು ಮುಂದೆ ಬರಬೇಕು, ಜನ ನಾಯಕರಾಗಬೇಕು. ಅಂತಹ ಕೆಲಸವನ್ನ ಅಬ್ದುಲ್ಲಾ ಖಾನ್ ಅವರು ಯುವ ನಾಯಕರಾಗಿ ಹಲವು ಜನರಿಗೆ ಜನಸೇವೆ ಮಾಡುವ ಕಾರ್ಯ ಮಾಡುತ್ತಿದ್ದಾರೆ ಎಂದು ಶ್ಲಾಘಿಸಿದ್ದಾರೆ. ನಗರದ ಬೇಗಂ ಮೊಹಲ್ಲಾದಲ್ಲಿ ಕೆಪಿಸಿಸಿ ಅಲ್ಪಸಂಖ್ಯಾತರ ಘಟಕದ ರಾಜ್ಯ ಉಪಾಧ್ಯಕ್ಷ ಅಬ್ದುಲ್ಲಾ ಖಾನ್ ಹುಟ್ಟುಹಬ್ಬದ ಪ್ರಯುಕ್ತ ಹಮ್ಮಿಕೊಂಡಿದ್ದ ಉಚಿತ ಆರೋಗ್ಯ ತಪಾಸಣೆ, ಕಣ್ಣಿನ ತಪಾಸಣೆ ಶಿಬಿರ ಹಾಗೂ ಮಹಿಳೆಯರಿಗೆ ಉಚಿತ ಟೈಲರ್ ತರಬೇತಿ ಶಿಬಿರ ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟಿಸಿ ಅವರು ಮಾತನಾಡಿದ್ದಾರೆ. ತಾಲೂಕನ್ನ ನೀರಿನಿಂದ ಸಮೃದ್ಧಿ ಮಾಡಿ ನೀರಿನ ಸಮಸ್ಯೆ ಪರಿಹರಿಸಿದ್ದಾರೆ. ಅವರ ದೂರದೃಷ್ಟಿ ಮಾರ್ಗದರ್ಶನದಂತೆ ನಾನು ಸಾಮಾಜಿಕ ಕೆಲಸ ಮಾಡುತ್ತಿದ್ದೇನೆ. ನನ್ನ ಹುಟ್ಟುಹಬ್ಬವನ್ನ ಕೇಕ್ ಕತ್ತರಿಸಿ ಆಚರಿಸುವ ಬದಲು ಏನಾದರೂ ವಿಶೇಷವಾದ ಸಾಮಾಜಿಕ ಕಾರ್ಯ ಮಾಡಬೇಕೆಂಬುದು ನನ್ನ ಉದ್ದೇಶ ಎಂದು ಕೆಪಿಸಿಸಿ ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷ ಅಬ್ದುಲ್ ಖಾನ್ ಮಾತನಾಡಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸಚ್ಚಿದಾನಂದ ಕುಚನೂರು, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸಿದ್ದೇಶ್, ನಗರಸಭೆ ಆಶ್ರಯ ಸಮಿತಿ ಸದಸ್ಯ ನೂರುದ್ದೀನ್, ವೈದ್ಯರಾದ doctor Shabeena, doctor Bharathi, doctor Narendra Babu, ಪೌರಾಯುಕ್ತ ರುದ್ರೇಶ್, ಕೆಪಿಸಿಸಿ ಅವರು ಇದ್ದರು.
ಹುಟ್ಟತಕ್ಕಂಥದ್ದು ಎಲ್ಲದೂ ಒಂದೇ ಒಂದೇ ರೀತಿನಲ್ಲಿ, ಆದ್ರೆ ಹೆಸರು ಇಟ್ಕೊಳ್ತಕ್ಕಂಥದ್ದು ಬೇರೆ ಇರ್ತಕ್ಕಂಥದ್ದು. ಅಬ್ದುಲ್ಲಾ ಖಾನ್ ಅಂತ ಅವ್ರು ಇಟ್ಕೊಳ್ತಾರೆ, ನಾನ್ ಜಯಚಂದ್ರ ಅಂತ ಇಟ್ಕೊಳ್ತೇವೆ. ಹೆಸರು ಬದಲಷ್ಟೇ, ಆದ್ರೆ ಮೂಲತಃ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರು, ಭಾರತೀಯರು ಅಂತಕ್ಕಂಥದ್ದನ್ನ ನಾವು ಯಾರು ಕೂಡ ಮರಿಬಾರ್ದು. ಅದೇನೇ ಇದ್ರು ಕೂಡ ನಮ್ಮ ದೇಶದಲ್ಲಿ ಒಂದು ದೊಡ್ಡ ತೊಂದರೆ ಅಂತ ಹೇಳಿದ್ರೆ ಬಡತನ ಇದೆ, ಜನಸಂಖ್ಯೆ ಜಾಸ್ತಿ ಇದೆ, ಸಮಸ್ಯೆಗಳು ಜಾಸ್ತಿ ಇದೆ. ಆ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನ ಯಾರು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತಾರೆ ಅಂತರು ಜನನಾಯಕರಾಗಬೇಕು, ಅಂತರು ಬೆಳಿಬೇಕು, ಅಂತರು ಮುಂದೆ ಬರ್ಬೇಕು. ಎಲ್ಲ ಒಂದು ಕಡೆಗೆ ಅಬ್ದುಲ್ಲಾ ಖಾನ್ ಸಣ್ಣದು ಪುಟ್ಟದು ಏನೋ ಒಂದು ಏನಾದ್ರು ಮಾಡ್ತಲೇ ಇರ್ತಾರೆ ಅವ್ರು. ಅದ್ ಆ ರೀತಿಯಾಗಿ ಅದನ್ನ ಆ ತರ ಚಟುವಟಿಕೆ ನೋಡಿದಾಗ ಬೇರೆಯವ್ರಿಗೆ ಬೇಸರನು ಕೂಡ ಆಗ್ತದೆ. ಅದೇನಾದ್ರೂ ಕೂಡ ಅವ್ ಮಾಡ್ತಕ್ಕಂಥ ಕ್ರಿಯೆ ಇದೆಯಲ್ಲ, ಬಡವರಿಗೆ ಸಹಾಯ ಮಾಡ್ತಾರಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ದೇವರು ಅವನು ಒಳ್ಳೇದ್ ಮಾಡ್ಲಿ, ಯಾವಾಗ್ಲೂ ಕೂಡ ಈ ರೀತಿಯಾದ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡ್ಬರ್ಲಿ. ಈಗ ನನಗೆ ಟ್ರೈನಿಂಗ್ ಕೊಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ದೆ. ಈಗ ಅದು ನಾನು ಕೂಡ ನಾನು ಈ ಸರಿ ನಾನು ತೀರ್ಮಾನ ಮಾಡಿದ್ದೀನಿ, ಒಂದು ನೂರು ಟೈಲರಿಂಗ್ ಮಿಷನ್ ನ ಕೊಡ್ಬೇಕು ಅಂತ ಹೇಳಿ ನಾನು ತೀರ್ಮಾನ ಮಾಡಿದ್ದೀನಿ. ಆ ಸಂದರ್ಭದಲ್ಲಿ ನಿಮಗೂ ಜನರಿಗೂ ಕೂಡ ಇಲ್ಲಿ ಈ ಕ್ಷೇತ್ರದಲ್ಲಿ, ಈ ಭಾಗದಲ್ಲಿ, ಈ ವಾರ್ಡ್ನಲ್ಲಿ ಇರ್ತಕ್ಕಂಥವ್ರು ಕೂಡ ಸಿಗುವಂತ ಅವಕಾಶ ಕೂಡ ಆಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನಿಮ್ಮ ನಿಮ್ಮೆಲ್ಲರ ಪರವಾಗಿ ನಿಂತಿರ್ತಕ್ಕಂಥ ಅಬ್ದುಲ್ಲಾ ಖಾನ್ಗೆ ದೇವರು ಹೆಚ್ಚು ಆರೋಗ್ಯ, ಆಯುಷ್ಯು ಮತ್ತು ನೆಮ್ಮದಿಯನ್ನ ಕೊಡ್ಲಿ, ಇದೇ ರೀತಿಯಾಗಿ ಸಹಾಯ ಮಾಡ್ತಕ್ಕಂಥ ಮನಸ್ಸನ್ನು ಕೂಡ ಕೊಡ್ಲಿ ಅಂತ ಹೇಳಿ ನಾನು ಹಾರೈಸಿ ನಾನು ಮಾತು ಮುಗಿಸ್ತೇನೆ.
ಬಾಡಿಗೆ ಮನೆಯಾಗ ವಾಸ ಮಾಡ್ತಾ ಇದ್ದಾರೆ, ಬಿಡಿ ಕಟ್ಟಿ ಜೀವನ ಮಾಡ್ತಾ ಇದ್ದಾರೆ. ಇನ್ನೂರ್ ಮುನ್ನೂರು ರೂಪಾಯಿ ಸಂಪಾದನೆ ಮಾಡಿ ಬಾಡಿಗೆಯನ್ನು ಕೊಟ್ಟಕ್ಕೆ ಅವ್ರ ಕೈಯಿಂದ ಆಗ್ತಾ ಇಲ್ಲ ಸರ್. ಸಾಕಷ್ಟು ಸತಿ ಸಾಹೇಬ್ರು ಮುಂದೆ ಇದ್ದಾರೆ ಕೇಳಿ, ನಾನು ಪ್ರತಿ ಸಲ ಹೇಳಿ ಹೇಳಿದ್ದೀನಿ. ಈ ಸರಿ ನಿಮ್ಗೆ ಅವಕಾಶ ಸಿಕ್ಕಿದೆ ಸರ್, ನೀವು ಎಷ್ಟು ಬೇಕಾದ್ರೂ ಸೈಟ್ ಕೊಡ್ಬೋದು. ನೀವು ಅರ್ಹರ್ ಫಲಾನುಭವಿಗೆ ನಾನು ಹುಡುಕ್ತೀನಿ, ನೀವು ಗ್ರೌಂಡ್ ರಿಯಾಲಿಟಿನೂ ಚೆಕ್ ಮಾಡಿ. ಅರ್ಹರ್ ಫಲಾನುಭವಿ ಯಾರ್ಯಾರಿದ್ದಾರೆ, ಅವ್ರಿಗೆ ಅವ್ರಿಗೆ ಮನೆ ಬೇಕು, ಅವ್ರಿಗೆ ನಿವೇಶನ ಬೇಕು ಅಂತ ಅವ್ರಿಗೆ ದಯವಿಟ್ಟು ನಾನು ಮನವಿ ಮಾಡ್ತೇನೆ. ಸಾಹೇಬರು ಹೆಚ್ಚಿನದಾಗಿ ನನ್ನ ಇದಕ್ಕೆ ನನ್ನ ವಾರ್ಡ್ ನಂಬರ್ ಒನ್ ಹತ್ತೊಂಬತ್ತಿಗೆ ನೂರು ಸೈಟ್ ಕೊಟ್ಟು ನಿಮಗೆ ಸಹಕಾರ ಕೊಡ್ಬೇಕಂತ ಎಲ್ಲ ಎಲ್ಲ ಕಡೆಯಿಂದ ನಾನು ಸಾಹೇಬರಿಗೆ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ಇವತ್ತು ನೀವು ಸಹ ಒಂದು ಹುಮ್ಮಸ್ಸಿಂದ ಇರ್ರಿ, ಒಂದು ಭರವಸೆ ಇರ್ರಿ. ಸಾಹೇಬ್ರು ಹೇಳಿದ್ಮೇಲೆ ಮುಗೀತು, ಅವ್ರು ಮಾಡೇ ಮಾಡ್ತಾರೆ, ನನಗೆ ಅದು ಕಾನ್ಫಿಡೆನ್ಸ್ ಇದೆ. ನಿಮ್ ಪರವಾಗಿ ನಾನ್ ಫೈಟ್ ಮಾಡ್ತೀನಿ, ನೀವ್ ನಮ್ ಜೊತೆಗಿರಿ, ನಾನ್ ಸಾಹೇಬ್ರಿಗೆ ಫೈಟ್ ಮಾಡ್ತೀನಿ. ಯಾವತ್ತು ನನಗೂ ಬಿಡ್ಬೇಡಿ, ನನ್ ಸಾಹೇಬ್ರಿಗೂ ಬಿಡ್ಬೇಡಿ. ನಾವ್ ಜೊತೆ ಜೊತೆಗಿರೋಣ, ಜೊತೆ ಜೊತೆಗೆ ಹೋಗೋಣ. ನೀವ್ ಇಷ್ಟೊಂದ್ ಜನ ಜನ ನನ್ ಕಾರ್ಯಕ್ರಮ ಬಂದಿರೋದು ನನಗೆ ಬಹಳ ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ನನ್ ಮನ್ಸಿಂದ ಮನ್ಸ್ಪೂರ್ವಕವಾಗಿ ಇದು ಸಾಹೇಬ್ರದ ಅನುದಾನ. ಆ ನಂತರ ಅಲ್ಲಿ ಹನ್ನೆರಡು ಲಕ್ಷ ರೂಪಾಯಿ ಹಾಕೊಟ್ರು ನಮ್ಗೆ ಸಾಹೇಬರು. ಇದೇ ಈ ರಂಜಾನ್ ತಿಂಗಳಲ್ಲಿ ಬಂದಿದ್ರು. ರಂಜಾನ್ ತಿಂಗಳಲ್ಲಿ ನಮಾಜಿಗೆ ಬಂದು ವಿಶ್ ಮಾಡುವಾಗ, ಎಲ್ಲರಿಗೂ ವಿಶ್ ಮಾಡುವಾಗ ಎಲ್ಲ ಕೇಳ್ಕೊಟ್ರು, ಸರ್ ಇಲ್ಲಿ ಕಾಂಪೌಂಡ್ ಬೇಕು ಅಂತ. ಕೂಡ್ಲೆ ಡೈರೆಕ್ಷನ್ ಕೊಟ್ಟು ಮರನೇ ದಿವಸನೇ ಅವರು ಮೀಟಿಂಗ್ ಆಗಿತ್ತು, ಕ್ಲಿಯರ್ ಮಾಡು, ಹನ್ನೆರಡು ಲಕ್ಷ ಇಲ್ಲಿ ಕೊಡು ಅಂತ ಹೇಳಿ ಹನ್ನೆರಡು ಲಕ್ಷದ ಕಾಂಪೌಂಡ್ ಸಹ ಆಗ್ಲೇ ಎಲ್ಲ ಪ್ರಿಪೇರ್ ಆಗ್ಬಿಟ್ಟಿದೆ ಸರ್. ಎಲ್ಲ ಮುಗ್ದದು ಎಂಡಿಂಗ್ ಸ್ಟೇಜ್ ಬಂದಿದೆ. ಅಲ್ಲ, ಅದನ್ನು ನಿಮ್ ಕಡೆಯಿಂದಲೇ ಲೋಕಾರ್ಪಣೆ ಆಗ್ಬೇಕು.
ಮೇಲೆ ಸಾಯೋದಂತೂ ಸಹಜ. ಆದ್ರೆ ಜೀವಂತ ಇದ್ದಾಗ ನಾವು ಇಟ್ಟಂತ ಸಮಾಜಕ್ಕೆ ಏನ್ ಮಾಡಿದ್ವಿ ಅನ್ನೋದೇ ಗುರುತರವಾದ ಒಂದು ಇದಾಗುತ್ತೆ. ಆ ರೀತಿಯಲ್ಲಿ ಅಬ್ದುಲ್ಲಾ ಖಾನ್ ಅವರು ತಮ್ಮ ಹುಟ್ಟುಹಬ್ಬ ಹುಟ್ಟುಹಬ್ಬವನ್ನ ಕೇಕ್ ಕಟ್ ಮಾಡೋದ್ರ ಮೂಲಕ ಆಗ್ಲಿ ಅಥವಾ ತಮ್ಮ ಕುಟುಂಬದ ಸದಸ್ಯರೊಂದಿಗಾಗ್ಲಿ ಕಾಲ ಕಳಿಬೋದಾಯ್ತು. ಆದ್ರೆ ಇವತ್ತು ಅವರ ಒಂದು ಸಮಾಜ ಮುಖ ಸಮಾಜ ಸೇವೆಯ ಒಂದು ಗುರುತಾಗಿ ಶಾಲೆಯಲ್ಲಿ ಅವರ ಹುಟ್ಟುಹಬ್ಬದ ಅಂಗವಾಗಿ ತಜ್ಞ ವೈದ್ಯರ ಮತ್ತು ಎಲ್ಲ ಸಾರ್ವಜನಿಕರ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡು ನಮ್ಗೆಲ್ಲ ಮಾದರಿಯಾಗಿದ್ದಾರೆ. ಯಾಕೆ ಅಂತಂದ್ರೆ ಸಮಾಜ ನಾವೇನಿರ್ತೀವಿ.
ಎಲ್ಲರಿಗೂ ನಮಸ್ಕಾರ. ಆ, ಸಮಾಜ ಸೇವಕರು ಮತ್ತು ನಗರಸಭಾ ಸದಸ್ಯರು ಆದಂತಹ ಶ್ರೀಯುತ ಅಬ್ದುಲ್ಲಾ ಖಾನ್ ರವರ ಒಂದು ನಲವತ್ಮೂರನೇ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ಶ್ರೀ ಅಬ್ದುಲ್ಲಾ ಖಾನ್ ರವರಿಗೆ ದೇವರು ಆಯುಷ್ಯ, ಆರೋಗ್ಯ, ಶ್ರೇಯಸ್ಸು ಎಲ್ಲವನ್ನ ನೀಡಿ.
को ही है, हमारे रोडवेज कमिश्नर कमिश्नर साहब आपको ही आज ये वेदिके से आज जयचंद्रा साहब बीड़ी कॉलोनी का मसला, सैतान का मसला, घरा का मसला, पूरा मसला मैं हल करता हूँ को आज बोल को है।
Shakeela Khanam. Shakeela Vinod Vinod Mahrar Basha. Mubina Banu.
Shahnawaz Bano, Shahnawaz Bano, Shamsunnisa.
Syed Sahala.
ले असलम भाई, उसूल करना होता.
ಜಲಚಂದ್ರ, ಜಲಚಂದ್ರ.
Mahbub Pasha. Syeda Reshma. Syeda Reshma. Nazia Sultana.
जाना का नहीं, उनकी हो चेक नहीं। तुम्हारा देती रोशनी का ये सबका है और यहाँ किसके सुबह चेक कर को है पूरे के देती और सिर में दर्द होता है, ये आपका प्रॉब्लम होता।
ಒಳ ಬನ್ನಿ ಸರ್, ಒಳ ಬನ್ನಿ ಸರ್. ಅಬ್ದುಲ್ಲಾ ಸರ್, ಬನ್ನಿ, ಜೊತೆ ಬನ್ನಿ.
ಫರೀದ್ ಹಾಕೊಂಡು ಮುಬಾರಕ್, ಮುಬಾರಕ್, ಮುಬಾರಕ್. ಚಂಪರಾಜು ಫರೀದ್, ಚಂಪರಾಜು ಫರೀದ್, ಮೊಹಮ್ಮದ್ ಅಫ್ಸರ್ ಪಾಷಾ, Ganga Mallamma, Ganga Mallamma, Ganga Mallamma.
Madam ಬರ್ರಿ.